ವಿದ್ಯಾಗಿರಿಯ ಮುಂಡ್ರಿದೆಗುತ್ತು ಕೆ ಅಮರನಾಥ ಶೆಟ್ಟಿ ಅಂದರೆ ಕೃಷಿ ಸಿರಿ ವೇದಿಕೆಯಲ್ಲಿ ಕೃಷಿ ಋಷಿ ಮಿಜಾರಗುತ್ತು ಆನಂದ ಆಳ್ವ ಸ್ಮರಣಾರ್ಥ ನಡೆಯುತ್ತಿರುವ ಎರಡನೇ ವರ್ಷದ ಸಮೃದ್ಧಿ ಹಲಸು ವೈವಿಧ್ಯಮಯ ಹಣ್ಣುಗಳು ಆಹಾರೋತ್ಸವ ಹಾಗೂ ಕೃಷಿ ಪರಿಕರಗಳ ಪ್ರದರ್ಶನ ಮತ್ತು ಮಾರಾಟ ಮಹಾಮೇಳದ ಉದ್ಘಾಟನಾ ಸಮಾರಂಭದಲ್ಲಿ ಜೈನ ಮಠದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಗಳು, ಶಾಸಕ ರಾಜೇಶ್ ನಾಯಕ್, ಸಂಸದ ನಳಿನ್ ಕುಮಾರ್ ಕಟೀಲ್ ಭಾಗವಹಿಸಿದರು. ಶಾಸಕ ರಾಜೇಶ್ ನಾಯಕ್ ಮಾತನಾಡಿ, ಭಾರತೀಯ ಸಂಸ್ಕೃತಿಯ ಮೂಲವೇ ಕೃಷಿ. ಕೃಷಿಯನ್ನ ಪ್ರೋತ್ಸಾಹಿಸುವ ಮೂಲಕ ಆಳ್ವಾಸ್ ನೆಲದ ಸಂಸ್ಕೃತಿಯನ್ನ ಪೋಷಿಸುವ ಕೆಲಸ ಮಾಡುತ್ತಿದೆ ಎಂದರು.
ಅದರಿಂದ ಖಂಡಿತವಾಗ್ಲೂ ನಾನು ಹೇಳ್ತೇನೆ, ಕೃಷಿ ಯಾವತ್ತಿಗೂ ನಮ್ಮನ್ನು ಕೈ ಬಿಡುವಂತ ಇಲ್ಲ. ಅದರಿಂದ ಕೃಷಿದ ನಮಗೆ ಈಗ ನಮ್ಮ ಎಲ್ಲರಿಗೆ, ಸ್ಪೆಷಲಿ ಯಂಗ್ಸ್ಟರ್ಸಿಗೆ ಬಹಳಷ್ಟು ಈಗ ಅಂದರೆ ಲೈಫ್ ಸ್ವಲ್ಪ ಆಧುನಿಕತೆಯಲ್ಲಿ ಲಕ್ಸುರಿಯಸ್ ಲೈಫ್ ಬೇಕಾಗ್ತದೆ. ಅದರಲ್ಲಿ ಕೃಷಿಯಲ್ಲಿ ಕಷ್ಟ ಆಗ್ಬೋದು. ಆದರೂ ಕೃಷಿಯ ಜೊತೆ ಜೊತೆ ಬೇರೆ ಕೆಲಸಗಳು ಮಾಡ್ತಾ ಇದ್ದಾಗೆ ನಮ್ಮ ಸ್ವಲ್ಪ ಸಮಯವನ್ನು ಕೃಷಿ ಕೊಟ್ಟರೆ ನಮ್ಮೆಲ್ಲ ಹಡಲು ಬಿದ್ದ ಬಲ ಮನೆಯಲ್ಲಿ ಈಗ ಯಾಕಂದ್ರೆ ನಾವು ಸಿಟಿಯಲ್ಲಿ ಫ್ಲ್ಯಾಟಲ್ಲಿ ಇದ್ದವರಿಗೆ ಹೇಳಲಿಕ್ಕೆ ಕಷ್ಟ, ಆದರೆ ನಮ್ಮಂಥ ಈ ರೂರಲ್ ಏರಿಯಾದವರಿಗೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಸಣ್ಣ ಸಣ್ಣ ಕೃಷಿ. ಇವತ್ತು ಬಹಳಷ್ಟು ಬೇಸರ ಸಂಗತಿ ಅಂದರೆ ಹಳ್ಳಿಯಲ್ಲಿ ಕೂಡ ಹಾಲು ಬೇಕಿದ್ರೆ ನಂದಿನಿ ಪ್ಯಾಕೆಟ್ ತಂದು ಕುಡಿಯುವಂಥ ಪರಿಸ್ಥಿತಿ. ಒಂದು ದನ ಸಾಕುವಂಥ ವ್ಯವಸ್ಥೆ ಇಲ್ಲ. ಮನೆಯಲ್ಲಿ ಒಂದು ನಾಲ್ಕು ಜನ ಬಸಲ್ ದೊಂಪನ ಮಣಲ್ ದೊಂಪನ ಅಂತ ಹಾಕಿಬಿಟ್ರು ನೀವು ಮನೆಗೆ ಆಗುವಷ್ಟು ತರಕಾರಿ ಮಾಡುವಷ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ರೂರಲ್ ಏರಿಯಾದಲ್ಲಿ ಸಾಧ್ಯ ಅಂತ ಹೇಳಿಕೊಳ್ಳುತ್ತಾ ಸುಮಾರು ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳು ಹೊಂದಿರುವಂತ ಈ ಸಂಸ್ಥೆ ಕೃಷಿಯ ಬಗ್ಗೆ ಒಂದು ಒಳ್ಳೆಯ ಒಂದು ಅಂದ್ರೆ ಮನಸ್ಸಿಗೆ, ಯಾಕಂದ್ರೆ ಮೋಹನಾಳವರು ಹೇಳಿದ್ರು, ಮೋಹನಾಳವರು ಮಾಡುವಂತ ಕಾರ್ಯಕ್ರಮಗಳು ಹಲವಾರು, ಆದ್ರೂ ಅವರು ಅದರ ಎಡೆಯಲ್ಲಿ ಕೃಷಿಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಕೃಷಿಯಲ್ಲಿ ಸಿಕ್ಕುವಷ್ಟು ಸಂತೋಷ. ಅವರ ಹಿರಿಯರು, ಅವರ ಹಿರಿಯರಾದ ಆನಂದಾಳುವರು ನಮ್ಗೆಲ್ಲ ಅವರು ಹಿರಿಯರೇ ನಮಗೂ. ಅದರಿಂದ ಅವರ ಆ ಒಂದು ಪ್ರಾಯದಲ್ಲಿ ಕೂಡ ಕೃಷಿಯ ಬಗ್ಗೆ ಎಷ್ಟು ಅವರು ಇಂಟ್ರೆಸ್ಟ್ ತಗೊಳ್ತಾ ಇದ್ರು ಅಂತ ಹೇಳಿದ್ರೆ ಬಹಳಷ್ಟು ನಮ್ಗೆ ಅವರು ಪ್ರೇರಣೆ ಆಗ್ತಿತ್ತು.
ಈ ಹಲಸು ಅನ್ನುವುದು ನಮ್ಮ ತುಳುನಾಡಿನಲ್ಲಿ ಬಹಳ ಅನಿವಾರ್ಯವಾದಂಥ ಬಡವರ ಆಹಾರ ಅಂತ ಹೇಳುವಂಥದ್ದು. ಶ್ರೀಮಂತರಿಗೂ ಬಡವರಿಗೂ ಅನ್ನುವ ಭೇದ ಇಲ್ಲದೆ ಎಲ್ಲರೂ ಕೂಡ ಅದರ ತೊಳೆಯ ರುಚಿಯನ್ನು ನೋಡಿದವರೇ. ಹಿಂದೆ ಎರಡು ಮುಖ್ಯವಾಗಿ ಹಲಸಿನ ಪ್ರಭೇದಗಳನ್ನು ತುಳುನಾಡಿನಲ್ಲಿ ಜನಪ್ರಿಯ ಇತ್ತು. ಒಂದು ಬರ್ಕೆ, ಇನ್ನೊಂದು ಹುಲ್ವೆ ಅಂತ ಹೇಳಿ, ತುಲುವೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಆಕಾರ ಪ್ರಯೋಗ ಮಾಡುವುದರಿಂದ ಹುಲ್ವೆ ಅಂತ ಹೇಳುವಂಥದ್ದು. ಅದನ್ನು ಬಾಯಿಗೆ ಹಾಕಿದ ತಕ್ಷಣ ನೀರಾಗುವ ಹಾಗೆ ಅದು ಸೊಂಕ ಅಂತ ಒಳಗೆ ಹೋಗ್ತಿತ್ತು.
ಆಮೇಲೆ ಅದರ ಪೆಲತ್ತರಿ ಅಂತ ಹೇಳ್ತಾರೆ, ಅದನ್ನು ಉಪ್ಪು ಹಾಕಿ ತಿಂತಾ ಇದ್ರು. ಹೇಳುವುದಕ್ಕೆ ಮುಜುಗರ ಬೇಡ, ಯಾಕಂದ್ರೆ ತಿನ್ನುವುದಕ್ಕೆ ಯಾರೂ ಮುಜುಗರ ಮಾಡುವುದಿಲ್ಲ, ಅಷ್ಟು ಸೊಗಸಾಗಿ ರುಚಿಕಟ್ಟಾದಂಥ ಒಂದು ಬೋಳೆ. ವಿಟಮಿನ್ ಸಿ, ವಿಟಮಿನ್ ಎ ಮತ್ತು ಚರ್ಮದ ರಕ್ಷಣೆಗೆ ಬೇಕಾದಂಥ ಪೋಷಕಾಂಶಗಳು, ಮ್ಯಾಗ್ನೇಷಿಯಂ, ಸೋಡಿಯಂ, ಪೊಟ್ಯಾಷಿಯಂ, ಕಬ್ಬಿಣದ ಅಂಶಗಳು ಎಲ್ಲವನ್ನೂ ಕೂಡ ಅಡಗಿಸಿಕೊಂಡಿರುವಂಥ ಒಂದು ಜನಸಾಮಾನ್ಯರ ಹಣ್ಣು ಅಂತ ಹೇಳಿದ್ರೆ ಅದು ಹಲಸಿನ ಹಣ್ಣು. ಒಂದು ಬಾರಿ ಆಹಾರ ಮಾಡಿದವನು ಯೋಗಿ, ಎರಡು ಬಾರಿ ಆಹಾರ ಮಾಡಿದವನು ಭೋಗಿ, ಮೂರು ಬಾರಿ ಆಹಾರ ಮಾಡುವವನು ರೋಗಿ, ನಾಲ್ಕು ಬಾರಿ ಆಹಾರ ಮಾಡಿದ್ರೆ ಆಳ್ವಾಸ ಆಸ್ಪತ್ರೆಗೆ ಎತ್ತಿಕೊಂಡು ಹೋಗಿ ಅಂತೇಳಿ. ಹಾಗಾಗಿ ಆಹಾರ ಇಲ್ಲಿ ಕೊಡ್ತಾರೆ ಅಂತೇಳಿ ನಾವು ಆಗಾಗ ತಿನ್ನುವುದಲ್ಲ, ನಮ್ಮ ನಾಲಿಗೆಯ ನಿಯಂತ್ರಣವನ್ನು ಕೂಡ ನಾವು ಸಾಧಿಸಬೇಕು. ಹಾಗಾಗಿ ಹಲಸಿನ ಹಣ್ಣು ತುಂಬ ಅಗ್ಗವಾಗಿ ಸಿಗ್ತದೆ ಅಂತ ಹೇಳಿ ನಾವು ನಮ್ಮ ದುಬಾರಿಯಾದಂಥ ಮೌಲ್ಯಯುತವಾದಂಥ ಅಂಗಾಂಗಗಳನ್ನು ರಕ್ಷಣೆ ಮಾಡುವುದನ್ನು ಮರೆಯಬಾರದು.
ಕೃಷಿ ಸಂಸ್ಕೃತಿ ಮತ್ತು ಋಷಿ ಸಂಸ್ಕೃತಿಯ ಪ್ರತೀಕವಾಗಿರ್ತಕ್ಕಂಥ ಋಷಿ ಸಂಸ್ಕೃತಿಯು ಒಂದು ತ್ಯಾಗ ಪ್ರಧಾನವಾಗಿರ್ತಕ್ಕಂಥ ಸಮಾಜದ ನಿರೂಪಣೆ ಮಾಡತಕ್ಕಂಥದ್ದು. ಕೃಷಿ ಸಂಸ್ಕೃತಿಯು ಅದು ತ್ಯಾಗದ ಸಂಕೇತವಾಗಿರ್ತಕ್ಕಂಥದ್ದು. ಯಾವಾಗಲೂ ಕೃಷಿಕ ಭೋಗಜೀವಿ ಅಲ್ಲ. ಹಾಗಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಕೃಷಿಯನ್ನ ಆರಾಧನೆಯ ಪದ್ಧತಿಯ ಒಳಗಡೆ ತಂದರು. ಹಾಗಾಗಿ ಕೃಷಿ ಸಂಸ್ಕೃತಿ ಅನ್ನತಕ್ಕಂಥದ್ದೇ ಅದು ಒಂದು ಭಾರತವನ್ನ ಅಥವಾ ಮಾತೃಭೂಮಿಯನ್ನ ಪೂಜೆ ಮಾಡತಕ್ಕಂಥ ಸಂಸ್ಕೃತಿಯ ಒಳಗಡೆ ಇರತಕ್ಕಂಥದ್ದು. ಹಾಗಾಗಿ ಕೃಷಿಕ ಅವ ಯಾವತ್ತೂ ಭೋಗಜೀವಿ ಅಲ್ಲ, ಅದು ಲಾಭದಾಯಕ ಉದ್ದಿಮೆ ಅಂತ ಯಾವತ್ತೂ ಹಿರಿಯರು ತಿಳ್ಕೊಂಡಿರ್ಲಿಲ್ಲ. ಹಾಗಾಗಿ ಕೃಷಿಯನ್ನ ಭಕ್ತಿಯಿಂದ ಹಿರಿಯರು ನಡೆಸ್ಕೊಂಡು ಬಂದರು. ಅದಕ್ಕೆ ಹೇಳಿದ್ರು ಕೃಷಿ ಸಂಸ್ಕೃತಿ ಮತ್ತು ಋಷಿ ಸಂಸ್ಕೃತಿ ಅದು ಭಾರತೀಯ ಸಂಸ್ಕೃತಿಯ ಒಂದು ಪ್ರತೀಕವಾಗಿರ್ತಕ್ಕಂಥ. ವಿಶೇಷವಾಗಿ ತುಳುನಾಡು, ದಕ್ಷಿಣ ಕನ್ನಡ ಜಿಲ್ಲೆ ಪರಶುರಾಮ ಸೃಷ್ಟಿಯ ಕ್ಷೇತ್ರ, ಅದು ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಿಲ್ಲೆ. ಆ ಕೃಷಿ ಪ್ರಧಾನವಾಗಿರ್ತಕ್ಕಂಥ ಜಿಲ್ಲೆಯಲ್ಲಿ ಕೃಷಿಯನ್ನೇ ನಂಬಿ ಬದುಕಿರ್ತಕ್ಕಂಥ ಜನ ನಮ್ ನಾವು. ಹಾಗಾಗಿ ತುಳುನಾಡಿನ ಎಲ್ಲ ಪರಂಪರೆಗಳು, ಸಾಂಸ್ಕೃತಿಕ ಪರಂಪರೆಗಳು ಕೃಷಿಯ ಹಿಂದೆ ಅಡಕವಾಗಿರ್ತಕ್ಕಂಥ, ಇಲ್ಲಿಯ ನಾಗಮಂಡಲ ಇರ್ಬೋದು, ದೈವಾರಾಧನೆಗಳಿರ್ಬೋದು, ಕಂಬಳ ಇರ್ಬೋದು, ಇದೆಲ್ಲವೂ ಕೃಷಿ ಆಧಾರಿತವಾಗಿರ್ತಕ್ಕಂಥ ಬದುಕನ್ನ ನಮ್ಮ ಹಿರಿಯರು ಬದುಕಿಕೊಂಡಿರ್ತಕ್ಕಂಥ ನಂಬಿಕೆಗಳನ್ನ ತೋರಿಸಿರ್ತಕ್ಕಂಥ ಪದ್ಧತಿ. ಹಾಗಾಗಿ ಅಂತ ಕೃಷಿ ಇವತ್ತು ಕೈ ಬಿಡ್ತಾ ಇದೆ ಅನ್ನತಕ್ಕಂಥ ಕಾಲಘಟ್ಟದಲ್ಲಿ ಸರ್ಕಾರ ಎಚ್ಚೆತ್ತು ಮಾಡಬೇಕಾದ ಕಾರ್ಯವನ್ನ ಇವತ್ತು ಡಾಕ್ಟರ್ ಮೋಹನ್ ಆಳ್ವ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಮತ್ತು ಅಭಿವಂದನೆಗಳನ್ನು ಸಲ್ಲಿಸಿ. ನಮ್ಮ ಜಿಲ್ಲೆಯಲ್ಲಿ ತುಂಬಾ ಜನ ಕೃಷಿ ಸಾಧಕರನ್ನ ನಾವು ಕಾಣ್ತೀವಿ. ಅದರಲ್ಲಿ ಮೊದಲ ಹೆಸರು ಇಡ್ತ ಇಡ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಆನಂದ ಆಳ್ವರ ಹೆಸರು. ಅವರು ಎರಡು ಮೂರು ಕಾರಣಕ್ಕೋಸ್ಕರ ಬಹಳ ಶ್ರೇಷ್ಠ ಸಾಧಕರಾಗಿದ್ರು.
ಈ ಜಿಲ್ಲೆಯ ಕಂಬಳವನ್ನ ಒಂದು ಸಾಧನಾಶೀಲವಾಗಿ ಸಮಾಜಕ್ಕೆ ಶ್ರೇಷ್ಠವಾಗಿ ಪರಿಚಯ ಮಾಡಿದವರಲ್ಲಿ ಮೊದಲ ಹೆಸರು ಅದು ಮಿಜಾರ್ ಆನಂದ ಆಳ್ವರದು ಬಂತು. ಅದಕ್ಕೆ ಒಂದು ಹೊಸ ಪರಿಕಲ್ಪನೆಗಳನ್ನು ಕೊಟ್ಟವರು ಆನಂದ ಆಳ್ವರು. ಕೃಷಿಯನ್ನ ಬಹಳ ಸಾಧನೆ ಮಾಡಿ ಮಾಡಿರ್ತಕ್ಕಂಥ, ಹಾಗಾಗಿ ಕೃಷಿ ಋಷಿಯ ಜೊತೆಗೆ ಬದುಕಿದವರು, ಕೃಷಿಯಿಂದಲೇ ಉದ್ಯಮಶೀಲತೆಗೆ ಹೋದವರು, ಕೃಷಿಕನಾಗಿ ಬದುಕಿ ಮತ್ತೆ ಉದ್ಯಮಶೀಲತೆಯನ್ನು ಕಂಡವರು ಆನಂದ ಆಳ್ವರು. ಅಂತ ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಕೃಷಿಯ ಬಗ್ಗೆ ಆಸಕ್ತಿ ಮೂಡಬೇಕು, ಅವರು ಕೃಷಿ ಪ್ರಧಾನವಾಗಿರ್ತಕ್ಕಂಥ ಚಿಂತನೆಗಳನ್ನು ಹಚ್ಚಬೇಕು. ವರ್ಷಕ್ಕೊಂದ್ಸರಿ ಕೆಸರಡೊಂಜಿ ದಿನ ಬದುಕುವುದಲ್ಲ, ವರ್ಷ ಇಡೀ ಕೆಸರಿನಲ್ಲಿ ಇರಬೇಕು ಅನ್ನುವಂಥದ್ದು ಡಾಕ್ಟರ್ ಮೋಹನ್ ಆಳ್ವರ ಪರಿಕಲ್ಪನೆ. ವಿದ್ಯಾರ್ಥಿಗಳಲ್ಲಿ ಕೃಷಿಯ ನಂಬಿಕೆಗಳು ಜಾಸ್ತಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಹಲಸು ಮೇಳ. ಇವತ್ತು ಇಲ್ಲಿ ಪುರುಸೊತ್ತಿರುವುದಕ್ಕೋಸ್ಕರ ಹಲಸು ಮೇಳ ಅಲ್ಲ. ಯಾಕಂದ್ರೆ ಇವತ್ತು ಮುಂದಿನ ದಿನ ದಿನಗಳಲ್ಲಿ ಮುಂದಿನ ಯುವ ಜನತೆಗೆ ನಮ್ಮ ಸಮಾಜ ಹೇಗಿತ್ತು ಮತ್ತು ಹೇಗಿರಬೇಕು ಅನ್ನುವಂಥದ್ದನ್ನು ತೋರಿಸಿರ್ತಕ್ಕಂಥದ್ದು ಕೃಷಿ ಪ್ರಧಾನವಾಗಿರ್ತಕ್ಕಂಥ ತೋರಿಸಬೇಕಾಗಿರ್ತಕ್ಕಂಥ ದಿನಗಳಿದ್ದಾವೆ. ಹಾಗಾಗಿ ನಮ್ಮ ಪುತ್ತೂರು ಸುಳ್ಯದಲ್ಲಿ ನೀವು ನೋಡಿದರೆ ಅತಿ ಹೆಚ್ಚು ಹವ್ಯಕ ಮನೆಗಳಲ್ಲಿ ಡಾಕ್ಟರ್ಗಳಾದವರು ತೋಟದಲ್ಲಿ ಬಂದು ಬದುಕಿದ್ದಾರೆ, ಇಂಜಿನಿಯರ್ಗಳಾದವರು ತೋಟದಲ್ಲಿ ಬದುಕಿದ್ದಾರೆ, ಉದ್ಯಮವನ್ನು ಬಿಟ್ಟು ತೋಟದಲ್ಲಿ ಬದುಕಿದ್ದಾರೆ. ಯಾಕೆ ಹೇಳಿದ್ರೆ ಅದಕ್ಕಿಂತ ಹೆಚ್ಚು ಇನ್ಕಮ್ ಇವತ್ತು ತೋಟದಲ್ಲಿ ಮಾಡಬಹುದು ಅನ್ನುವಂಥದ್ದನ್ನು ಒಬ್ಬ ಸರಿಯಾಗಿರ್ತಕ್ಕಂಥ ಕೃಷಿಕ ತೋರಿಸಬಲ್ಲ. ನಾನು ಹೇಳಬಲ್ಲೆ, ಒಂದು ಎಕರೆ ಭೂಮಿ ಇದ್ರೆ ವರ್ಷಕ್ಕೆ ಹದಿನೈದು ಲಕ್ಷ ಇನ್ಕಮ್ ಅನ್ನು ತೆಗೆಯಬಲ್ಲ ಜಗತ್ತಿನ ಏಕೈಕ ಕೃಷಿ ಅದು ತೋಟ, ಅಡಿಕೆ ತೋಟ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು.